ಸಾಧಾರಣ ಕಾಲದ ಹದಿನಾರನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರನ್ನು ಉದ್ದೇಶಿಸಿ, ಈಗ ಬಿತ್ತುವವನ ಸಾಮತಿಯ ಅರ್ಥವನ್ನು ಕೇಳಿ, ಒಬ್ಬನು ಶ್ರೀಸಾಮ್ರಾಜ್ಯದ ಸಂದೇಶವನ್ನು ಕೇಳಿ ಅದನ್ನು ಗ್ರಹಿಸದೆ ಹೋದರೆ ಕೇಡಿಗನು ಬಂದು ಅವನ ಹೃದಯದಲ್ಲಿ ಬಿತ್ತಿದ್ದ ಬೀಜವನ್ನು ತೆಗೆದೆಸೆಯುತ್ತಾನೆ. ಇವನು ಕಾಲ್ದಾರಿಯಲ್ಲಿ ಬಿದ್ದ ಬೀಜವನ್ನು ಹೋಲುತ್ತಾನೆ. ಬೇರೊಬ್ಬನು ಈ ಸಂದೇಶವನ್ನು ಕೇಳಿದ ಕೂಡಲೇ ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತಾನೆ. ಆದರೆ ಅದು ತನ್ನಲ್ಲಿ ಬೇರೂರದ ಕಾರಣ ಕೊಂಚ ಕಾಲ ಮಾತ್ರ ಇದ್ದು, ಸಂದೇಶದ ನಿಮಿತ್ತ ಕಷ್ಟ ಕೋಟಲೆಗಳು ಬಂದೊದಗಿದ ಕೂಡಲೇ ಎಡವಿ ಬೀಳುತ್ತಾನೆ. ಇವನು ಕಲ್ಲು ನೆಲದ ಮೇಲೆ ಬಿದ್ದ ಬೀಜವನ್ನು ಹೋಲುತ್ತಾನೆ. ಇನ್ನೊಬ್ಬನು ಸಂದೇಶವನ್ನೇನೋ ಕೇಳುತ್ತಾನೆ, ಆದರೆ ಪ್ರಾಪಂಚಿಕ ಚಿಂತನೆಗಳು, ಐಶ್ವರ್ಯದ ವ್ಯಾಮೋಹಗಳು ಆ ಸಂದೇಶವನ್ನು ಫಲಬಿಡದಂತೆ ಅದುಮಿ ಬಿಡುತ್ತವೆ. ಇವನು ಮುಳ್ಳು ಪೊದೆಗಳಲ್ಲಿ ಬಿದ್ದ ಬೀಜವನ್ನು ಹೋಲುತ್ತಾನೆ. ಇನ್ನೊಬ್ಬನು ವಾಕ್ಯವನ್ನು ಕೇಳುತ್ತಾನೆ, ಗ್ರಹಿಸಿಕೊಳ್ಳುತ್ತಾನೆ, ಫಲಪ್ರದನಾಗಿ ನೂರರಷ್ಟು, ಅರವತ್ತರಷ್ಟು, ಮೂವತ್ತರಷ್ಟು ಫಲ ಕೊಡುತ್ತಾನೆ. ಇವನು ಹದವಾದ ಭೂಮಿಯಲ್ಲಿ ಬಿದ್ದ ಬೀಜವನ್ನು ಹೋಲುತ್ತಾನೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಇಂದು ಧರ್ಮಸಭೆ ಸಂತ ಜೋಕಿಮ್ ಮತ್ತು ಅನ್ನ ಇವರ ಸ್ಮರಣೆಯನ್ನ ಮಾಡುತ್ತದೆ. ಇವರು ಮಾತೆ ಮರಿಯಳ ತಂದೆ ಮತ್ತು ತಾಯಿ. ಇಳೆ ವಯಸ್ಸಿನಲ್ಲಿ ಮಾತೆ ಮರಿಯಳನ್ನ ತಮ್ಮ ಪ್ರಾರ್ಥನೆಯ ಫಲವನ್ನಾಗಿ, ದೇವರ ಕೊಡುಗೆಯನ್ನಾಗಿ ಸ್ವೀಕರಿಸಿದ ದಂಪತಿಗಳು. ಮಾತೆ ಮರಿಯಳಿಗೆ ಇಳೆ ವಯಸ್ಸಿನಲ್ಲಿ ಪೋಷಕರಾಗಿ ಇಂದು ಧರ್ಮಸಭೆಯಲ್ಲಿ ಎಲ್ಲ ಅಜ್ಜ ಅಜ್ಜಿಯರಿಗೆ ಒಂದು ರೀತಿಯಲ್ಲಿ ಮಾದರಿಯಾಗಿದ್ದಾರೆ. ಮಾತೆ ಮರಿಯಳಿಗೆ ತಂದೆ ತಾಯಿಯಾದಂತಹ ಜೋಕಿಮ್ ಮತ್ತು ಅನ್ನ ಪ್ರಭು ಯೇಸು ಕ್ರಿಸ್ತರಿಗೆ ಅಜ್ಜ ಅಜ್ಜಿ. ಆದ್ದರಿಂದಲೇ ಇಂದಿನ ದಿನವನ್ನ ಅಜ್ಜ ಅಜ್ಜಿಯರ ದಿನವನ್ನಾಗಿಯೂ ಆಚರಿಸಲಾಗುತ್ತದೆ. ಕುಟುಂಬಗಳು ದೊಡ್ಡದಿದ್ದಾಗ ಮನೆಯಲ್ಲಿ ಹಿರಿಯವರು ಹೊಸ ಜನಾಂಗವನ್ನು ರೂಪಿಸುವಂಥದ್ದು, ಹೊಸ ಜನಾಂಗಕ್ಕೆ ಮಾದರಿಯಾಗಿರುವಂಥದ್ದು, ಅವರಿಗೆ ಬೋಧಿಸುವಂಥದ್ದು ಕಾಣಸಿಗುತ್ತಿತ್ತು. ಈಗ ಕುಟುಂಬಗಳು ಚಿಕ್ಕದಾದಂತೆ, ಪುಟ್ಟ ಪುಟ್ಟ ಕುಟುಂಬಗಳಾಗಿ ಮಾರ್ಪಾಡಾದಂತೆ ಈ ಹಿರಿಯರು ಮತ್ತು ಹೊಸ ಜನಾಂಗಕ್ಕೆ ಕೆಲವೊಮ್ಮೆ ಯಾವುದೇ ಸಂಬಂಧವೇ ಇಲ್ಲವೇನೋ ಎಂಬಂತೆ ಗೋಚರಿಸುತ್ತಿದೆ. ಹಿರಿಯರು ಮತ್ತು ಹೊಸ ಜನಾಂಗ, ಕಿರಿಯರು ಒಟ್ಟಾಗಿ ಜೀವಿಸುವಂತಹ ನಿದರ್ಶನಗಳು ಬಹಳ ಕಡಿಮೆಯಾಗುತ್ತಿವೆ. ಇವರಿಗೆ ಪರಸ್ಪರರಿಗೆ ಭೇಟಿಯಾಗುವಂತಹ ಸಾಧ್ಯತೆಗಳು ಇಂದು ಕಡಿಮೆ ಇದ್ದರೂ ಕೆಲವೇ ದಿನಗಳಿಗೆ, ಕೆಲವೇ ಸಮಯಕ್ಕೆ ಸೀಮಿತವಾಗಿದೆ.
ಹಿಂದೆಲ್ಲ ಈ ಹಿರಿಯ ಜನಾಂಗ, ಇಳೆ ವಯಸ್ಸಿನಲ್ಲಿರುವಂತಹ ಈ ಹಿರಿಯ ಜನಾಂಗ ಕಿರಿಯ ಜನಾಂಗವನ್ನ ರೂಪಿಸುವಂಥದ್ದು, ಅವರಿಗೆ ತಿದ್ದುವಂಥದ್ದು, ಬೋಧಿಸುವಂಥದ್ದು ಕಾಣಸಿಗುತ್ತಿತ್ತು. ಏಕೆಂದರೆ ಈ ಎರಡು ಜನಾಂಗಗಳ ನಡುವೆ, ಎರಡು ಸಂತತಿಯ ನಡುವೆ ಇನ್ನೊಂದು ಜನಾಂಗ, ಅಂದರೆ ಪೋಷಕರು, ಮಕ್ಕಳ ಪೋಷಕರು ಎಲ್ಲರಿಗೆ ಕುಟುಂಬವನ್ನ ಸಾಕುವಂತಹ ಕೆಲಸದಲ್ಲಿ ತಲ್ಲೀನರಾಗುವಾಗ ಹಿರಿಯರು, ಮನೆಯಲ್ಲಿದ್ದಂತಹ ಹಿರಿಯರು ಚಿಕ್ಕ ಮಕ್ಕಳನ್ನ ನೋಡಿಕೊಳ್ಳುವಂತಹ, ಅವರನ್ನ ತಿದ್ದುವಂತಹ ಆ ಪ್ರಕ್ರಿಯೆಯಲ್ಲಿ ತೊಡಗುತ್ತಿದ್ದರು. ಇಂದು ಈಗಾಗಲೇ ಹೇಳಿದಂತೆ ಪುಟ್ಟ ಪುಟ್ಟ ಕುಟುಂಬಗಳು ಬೇರೆ ಬೇರೆಯಾಗಿ ಜೀವಿಸುತ್ತಿರುವಾಗ ಈ ಹಿರಿಯರ ಮತ್ತು ಕಿರಿಯರ ನಡುವಿನ ಕೊಂಡಿ ಕಾಣಸಿಗುತ್ತಿಲ್ಲ. ಇಂದು ಅಜ್ಜ ಅಜ್ಜಿಯರ ಸ್ಮರಣೆಯನ್ನ ನಾವು ಮಾಡುವಾಗ, ಸಂತ ಜೋಕಿಂ ಮತ್ತು ಅನ್ನರನ್ನ ಸ್ಮರಿಸುವಾಗ ನಮ್ಮೆಲ್ಲ ಹಿರಿಯರಿಗಾಗಿ ನಾವು ಪ್ರಾರ್ಥಿಸೋಣ. ಅವರು ಒಂದು ಜೀವ ಒಂದು ರೀತಿಯಲ್ಲಿ ನಮ್ಮ ಜೀವನಕ್ಕೆ ಮಾದರಿಯಾಗಿದ್ದಾರೆ. ಅವರು ನೀಡಿದಂತಹ ಬೋಧನೆ, ಅವರು ತೋರುವಂತಹ ದಾರಿ, ಅವರು ನೀಡುವಂತಹ ಅನುಭವದ ಮಾತುಗಳು ನಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ದೀಪವಾಗಿವೆ. ಆದ್ದರಿಂದ ನಮ್ಮೆಲ್ಲ ಹಿರಿಯರಿಗಾಗಿ ಇಂದು ಪ್ರಾರ್ಥಿಸೋಣ. ಹಿರಿಯರು ನಮಗೆ ನೀಡಿರುವಂತಹ ಆದರ್ಶವನ್ನ, ಆ ಮಾದರಿಯನ್ನ ಅನುಸರಿಸುತ್ತಾ ನಾವು ಅವರು ನಡೆದ ಹಾದಿಯಲ್ಲಿ ನಡೆಯುವಂತಹ ಪ್ರಯತ್ನವನ್ನ ಮಾಡೋಣ. ಅವರು ನಮಗೆ ಕಲಿಸಿರುವಂತಹ ಸತ್ಯಗಳನ್ನ ನಮ್ಮ ಜೀವನದಲ್ಲಿ ಅರಿತು ಪಾಲಿಸುವಂತಹ ಪ್ರಯತ್ನವನ್ನ ಮಾಡೋಣ. ಈ ಸ್ಮರಣೆಗೂ ಇಂದಿನ ಶುಭ ಸಂದೇಶಕ್ಕೂ ನಾವು ಹೋಲಿಸುವುದಾದರೆ, ನಮ್ಮ ಜೀವನದಲ್ಲಿ ವಿಶ್ವಾಸವನ್ನ ಬಿತ್ತಿದಂತಹ ಕೀರ್ತಿ ನಮ್ಮ ಮನೆಯಲ್ಲಿನ ಹಿರಿಯರಿಗೆ ಸಲ್ಲುತ್ತದೆ. ಅವರು ದೇವರ ವಾಕ್ಯವನ್ನ ಅರಿತು, ಗ್ರಹಿಸಿ, ಅನುಭವಿಸಿ, ಜೀವಿಸಿ ಅದನ್ನ ತಮ್ಮ ಕಿರಿಯ ಜನಾಂಗಕ್ಕೆ ಕಲಿಸಿಕೊಟ್ಟಿದ್ದರು. ಇವತ್ತು ನಮ್ಮ ವಿಶ್ವಾಸ ಅವರು ನೀಡಿರುವಂತಹ ದೇಣಿಗೆ, ನಮ್ಮ ಹೃದಯದಲ್ಲಿ ಅವರು ಬಿತ್ತಿರುವಂತಹ ಈ ವಿಶ್ವಾಸದ ಬೀಜಗಳು ಅವರು ನೀಡಿರುವಂತಹ ಶ್ರೇಷ್ಠವಾದ ಒಂದು ಕೊಡುಗೆ. ಆದ್ದರಿಂದ ನಮ್ಮ ಹಿರಿಯರನ್ನ ಸ್ಮರಿಸೋಣ, ಹಿರಿಯರನ್ನ ಗೌರವಿಸೋಣ. ಇವತ್ತು ನಾವು ಕಲಿಯಬೇಕಾದಂತಹ ಒಂದು ಶ್ರೇಷ್ಠವಾದ ಮೌಲ್ಯ ನಮ್ಮ ಹಿರಿಯರನ್ನ ಗೌರವಿಸುವಂಥದ್ದು. ಏಕೆಂದರೆ ಅವರಿಗೆ ನಮ್ಮಷ್ಟು ಶಿಕ್ಷಣ ಇಲ್ಲದೆ ಹೋದರೂ, ವಿದ್ಯಾಭ್ಯಾಸ ಇಲ್ಲದೆ ಹೋದರೂ ಅವರಿಗೆ ಜೀವನದ ಅನುಭವ ಇದೆ. ಆ ಜೀವನದ ಅನುಭವದ ಮುಂದೆ ನಮ್ಮ ಯಾವ ಕಲಿಕೆಯೂ ಏನೂ ಅಲ್ಲ. ಆದ್ದರಿಂದ ಆ ಹಿರಿಯರನ್ನ ಗೌರವಿಸೋಣ, ಹಿರಿಯರ ಆ ಅನುಭವದ ಮಾತುಗಳನ್ನ ಆಲಿಸೋಣ, ಅವುಗಳನ್ನ ನಮ್ಮ ಜೀವನದಲ್ಲಿ ರೂಪಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಹಿರಿಯರನ್ನ ನಾವು ಗೌರವಿಸುವ ಮೂಲಕ ಅವರ ಅನುಭವಕ್ಕೆ ಒಂದು ರೀತಿಯಲ್ಲಿ ನಾವು ಮನ್ನಣೆಯನ್ನು ಕೊಟ್ಟಂತಾಗುತ್ತದೆ. ಅವರ ಅನುಭವದ ಮಾತುಗಳನ್ನ ಆಲಿಸೋಣ, ಅವರನ್ನ ಗೌರವಿಸೋಣ.
ಎರಡನೇದಾಗಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಮ್ಮೊಂದಿಗೆ ಹಿರಿಯರು ಇಲ್ಲದೆ ಹೋದರೆ ಅವರಿಗಾಗಿ ಪ್ರಾರ್ಥಿಸೋಣ. ಅವರಿಗೆ ಅವರ ಇಳೆ ವಯಸ್ಸಿನಲ್ಲಿ ಮತ್ತೆ ಮಗುವಿನಂತಾಗುವಂತಹ ಸಮಯದಲ್ಲಿ ನಮ್ಮ ಸಾಂಗತ್ಯದ, ನಮ್ಮ ಪ್ರೀತಿಯ, ನಮ್ಮ ಪ್ರಾರ್ಥನೆಯ ಶಕ್ತಿಯ ಅವಶ್ಯಕತೆ ಇದೆ. ಆದ್ದರಿಂದ ಅದನ್ನು ನೀಡುವಂತಹ ಪ್ರಯತ್ನವನ್ನು ಮಾಡೋಣ. ನಮ್ಮ ಹಿರಿಯರಿಗಾಗಿ ಪ್ರಾರ್ಥಿಸುತ್ತಾ, ಅವರ ಒಳಿತನ್ನ ಬಯಸುತ್ತಾ, ನಮ್ಮ ಸಮಯವನ್ನು ಕಳೆಯಲು ಸಾಧ್ಯವಾದರೆ ಕಳೆಯುತ್ತಾ ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.